ನಮಸ್ಕಾರ ವೀಕ್ಷಕರೇ, ಲಂಚ್ ಟೈಮ್ಗೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್. ಸಾಕಷ್ಟು ಸುದ್ದಿಗಳ ಲಂಚ್ ಇವತ್ತಿನ ಲಂಚ್ ಟೈಮ್ನಲ್ಲಿದೆ. ಎಲ್ಲಂದ್ರಲ್ಲಿ ಬೇಕಾಬಿಟ್ಟಿ ಕಸ ಸುರಿಯೋ ಜನರಿಗೆ ದಂಡ ಹಾಕೋದಕ್ಕೆ ಈಗ GBA ready ಆಗಿದೆ. ಅದೇ ರೀತಿ ಕಸದ ಗಾಡಿನೇ ಬರ್ದೆ ಕಸನ ಎಲ್ಲಿ ಸುರಿಬೇಕು, ಅಧಿಕಾರಿಗಳ ತಲೆ ಮೇಲೆ ಸುರಿತೀವಿ ಅಂತ ಜನ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೇಜರ್ ಒಂದು ಡೆವಲಪ್ಮೆಂಟ್ ನಡೆದಿದೆ, ಆ ವಿಚಾರವನ್ನ ನಿಮ್ಮ ಮುಂದೆ ಇಡ್ತೀವಿ. ಅದೇ ರೀತಿ ದರ್ಶನ್ ವಿರುದ್ಧ ಚಾರ್ಜ್ ಫಿಕ್ಸ್ ಮಾಡುವಂತಹ ಸಮಯ ಬಂದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಸೆಷನ್ ಕೋರ್ಟ್ಗೆ ಹಾಜರಾಗ್ತಾರೆ. ಅಲ್ಲಿ ಏನಾಗುತ್ತೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಬಿಹಾರ ಎಲೆಕ್ಷನ್ ಬಳಿಕ ನವೆಂಬರ್ ಕ್ರಾಂತಿ ಫಿಕ್ಸ್. ಡಿಕೆ ಶಿವಕುಮಾರ್ ಹೆಸರೇಳಿದ್ದಕ್ಕೆ ಸಿಎಂ ಗರಂ. ಸಿದ್ದರಾಮಯ್ಯನೇ 5 ವರ್ಷ ಸಿಎಂ ಅಂದ್ರು ದಿನೇಶ್ ಗುಂಡೂರಾವ್. ನಟ ದರ್ಶನ್ ವಿರುದ್ಧ ಇಂದೇ ಚಾರ್ಜ್ ಫ್ರೇಮ್. ಕೆಲವೇ ಕ್ಷಣಗಳಲ್ಲಿ ಹಾಜರಾಗಲಿರೋ ದಾಸ. ಸೆಷನ್ಸ್ ಕೋರ್ಟ್ನತ್ತ ಎಲ್ಲರ ಚಿತ್ತ. ನಾಯಿ ನೋಡ್ಕೊಳ್ಳಕ್ಕೆ ಬಂದವಳೆ ಕ್ರೂರಿ ಆದ್ಲು, ನೆಲಕ್ಕೆ ಬಡಿದು ಸಾಕು ಶ್ವಾನ ಹತ್ಯೆ. ಪಾಪದ ಕೆಲಸ ಸಿಸಿಟಿವಿಯಲ್ಲಿ ಸೆರೆ. ಮನೆಗಳ ಮುಂದೆ ಕಸ ಸುರಿತಿರೋದು ಸರಿಯಲ್ಲ, ನಮ್ಮ ಏರಿಯಾಗೆ ಕಸದ ಗಾಡಿಗಳೇ ಬರಲ್ಲ, ಏನ್ ಮಾಡ್ಬೇಕು? ಗವರ್ನರ್ಗೆ ದೂರು ಕೊಡ್ತೀವಿ ಅಂತಿದ್ದಾರೆ ಜನ. ಸುರಪುರ ತಾಲೂಕಿನಲ್ಲಿ ನಾಳೆ RSS parade, ಪಥ ಸಂಚಲನ, ಯಾದಗಿರಿ ಜಿಲ್ಲಾಧಿಕಾರಿ ಅನುಮತಿ. ಕೆಂಬಾವಿಯಲ್ಲಿ ರಾರಾಜಿಸ್ತಿವೆ ಬ್ಯಾನರ್ ಬಂಟಿಂಗ್ಸ್. ಬೇಕಾಬಿಟ್ಟಿ ಕಸನ ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಕವರ್ ಅಲ್ಲಿ ತಗೊಂಡು ಬಂದು ಹಾಕೋರ ವಿರುದ್ಧ GBA ಈಗ ಸಮರ ಸಾರಿದೆ. ಅದನ್ನ ಕಸ ಸುರಿಯುವ ಹಬ್ಬ ಅಂತ ಮಾಡ್ತಾ ಇದೆ. ನೀವೇನಾದ್ರೂ ಕಸದ ಗಾಡಿಗೆ ಕಸನ ಕೊಡದೆ ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಕವರ್ನ ಹಿಡ್ಕೊಂಡು ಹಾಕಿದ್ರೆ ಅದನ್ನ ಫೋಟೋ ಹೊಡ್ಕೊಂಡು ಅಲ್ಲಿ ನಿಮ್ಮ ಮನೆಗೆ ಬಂದು ಅದೇ ಕಸನ ತಂದು ನಿಮ್ಮ ಮನೆ ಮುಂದೆ ಸುರಿದು ನಿಮಗೆ ಫೈನ್ ಹಾಕಿ 500ರಿಂದ 2000 ರೂಪಾಯಿ ದಂಡ ಹಾಕ್ತಾ ಇದ್ರು. ಆದ್ರೆ ಬಹಳಷ್ಟು ಏರಿಯಾಗಳಲ್ಲಿ, ಬಹಳಷ್ಟು ವಾರ್ಡ್ಗಳಲ್ಲಿ ಕಸದ ಗಾಡಿಗಳಲ್ಲಿ ಬರಲ್ಲ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬರ್ತವೆ, ದಿನ ಬಿಟ್ಟು ದಿನ ಬರ್ತವೆ. ಬೆಳಗ್ಗೆ ಅದು 7:30 ಒಳಗಡೆ ಬರಬೇಕು, 10 ಗಂಟೆಗೋ 11 ಗಂಟೆಗೋ ಬರ್ತವೆ. ಇಂಥ ಸಮಯದಲ್ಲಿ ಸಾರ್ವಜನಿಕರು ಏನ್ ಮಾಡಬೇಕು? ಒಂದು ವೇಳೆ ಅಧಿಕಾರಿಗಳು ಏನಾದರೂ ದಂಡ ಹಾಕಕ್ ಬಂದ್ರೆ ಅವ್ರ ತಲೆ ಮೇಲೆ ಕಸ ಸುರಿತೀವಿ ಅಂತ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ. ಕಸ ಸುರಿಯೋ ಹಬ್ಬ ಏನೋ ಕರೆಕ್ಟ್ ಆಗಿದೆ, ಆದ್ರೆ ಕಸ ಸುರಿಯೋದಕ್ಕೆ ಗಾಡಿಗಳು ಬರಲಿಲ್ಲ ಅಂದ್ರೆ ನಾಗರಿಕರು ನಿಮ್ಗೆ ಯಾವ ಹಬ್ಬ ಮಾಡಬೇಕು ಅನ್ನೋದೇ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ.
ಎಸ್, ಕಸ ಸುರಿಯೋ ಹಬ್ಬ ಅಂತ GBA ಮಾಡ್ತಾ ಇದೆ. ಅದರಲ್ಲೂ ಕೂಡ BSWML Bengaluru ಘನತ್ಯಾಜ್ಯ ನಿರ್ವಹಣಾ ಲಿಮಿಟೆಡ್, ಕರಿಗೌಡ್ರೆ, ಹಿರಿಯ IAS officer ಕರಿಗೌಡ್ರೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಎಲ್ಲಂದ್ರಲ್ಲಿ ಬೇಕಾಬಿಟ್ಟಿ ಕಸನ ಸುರಿಬಾರ್ದು, ಸುರಿದ್ರೆ ದಂಡ ಹಾಕೋದು ಮತ್ತು ಸುರಿದವರ ಮನೆ ಮುಂದೆ ಸುರಿದ ಕಸವನ್ನ ತಂದು ಹಾಕೋದು ತುಂಬಾ ಒಳ್ಳೆ ಕೆಲಸ. ಆದರೆ ಕಸದ ಗಾಡಿಗಳೇ ಬರ್ಲಿಲ್ಲ ಅಂದ್ರೆ ಸಾರ್ವಜನಿಕರು ಎಲ್ಲಿ ಕಸ ಹಾಕ್ಬೇಕು? ಕರಿಗೌಡ್ರೆ, ನಿಮ್ಮ ಮನೆ ಮುಂದೆ ಹಾಕ್ಬೇಕಾ? ಯಾರ ಮನೆ ಮುಂದೆ ಹಾಕ್ಬೇಕು? ಅಷ್ಟು ದೊಡ್ಡ ದೊಡ್ಡ ಕಸದ ಬುಟ್ಟಿಗಳು ಇಟ್ಕೊಳಕ್ ಸಾಧ್ಯನಾ? ನಾಲ್ಕು ನಾಲ್ಕು ದಿನ, ಐದೈದು ದಿನ ಬರೋದಿಲ್ಲ, ದಿನ ಬಿಟ್ಟು ದಿನ ಬರ್ತಾರೆ. ಯಾವ್ದಂದ್ರೆ ಆ ಟೈಮಿಗೆ ಬರ್ತಾರೆ. ನೋಡಿ, ನೀವೇ ಆರ್ಡರ್ ಮಾಡಿರೋ ಪ್ರಕಾರ 25/8/2025 ವಾಹನಗಳ ಸ್ಕ್ಯಾನಿಂಗ್ ಬೆಳಗ್ಗೆ 5:30ರಿಂದ 6:30ಗೆ ಮುಗಿಸ್ಬೇಕು ಮತ್ತು ಬೆಳಗ್ಗೆ 6 ಗಂಟೆಯಿಂದ 7:30 ಒಳಗಡೆ 1 ಗಂಟೆ ಮುಂಚಿತವಾಗಿ ತ್ಯಾಜ್ಯ ಸಂಗ್ರಹಣೆಯನ್ನ ಮಾಡಬೇಕು. ನಾಗರಿಕರಿಗೆ ಕಿರಿಕಿರಿ ಆಗುವಂತೆ ಮತ್ತು ಅವರ ಆಫೀಸ್ಗೆ ಹೋಗೋ ಟೈಮಲ್ಲಿ ಬರೋದು, ಆಫೀಸ್ಗೆ ಹೋದ ಮೇಲೆ ಬರೋದು, 6:30ರಿಂದ 7:30 ಒಳಗಡೆ ಕಸ ಸಂಗ್ರಹಣೆ ಮಾಡಬೇಕು ಅಂತ ನೀವು ಆರ್ಡರ್ ಮಾಡಿರೋದನ್ನ ನಿಜಕ್ಕೂ ಕೂಡ ನಿಮ್ಮ ಇಲಾಖೆ ಪಾಲಿಸ್ತಾ ಇದೆಯಾ? ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಅದು. ಯಾಕೆ ಅಂದ್ರೆ 6:30ರಿಂದ 7:30 ಒಳಗಡೆ ಕಸ ಸಂಗ್ರಹಣೆ ಮಾಡಬೇಕು ಅಂತ ನೀವೇನೋ ಆರ್ಡರ್ ಪಾಸ್ ಮಾಡಿದ್ದೀರಿ, ಆದ್ರೆ ಎಷ್ಟು ಕಸದ ಗಾಡಿಗಳು 6:30ರಿಂದ 7:30 ಒಳಗಡೆ ಬರ್ತಾ ಇದ್ದಾವೆ? ಅವ್ರಿಗೆ ಟೈಮಿಂಗೇ ಇಲ್ಲ. 9:30, 10, ಯಾವ ಟೈಮಿಂಗ್ ಅಂದ್ರೆ ಆ ಟೈಮಿಂಗ್ ಬರ್ತಾರೆ. ಆ ವಿಸಲ್ ಸೌಂಡ್ನ ಕಾಯ್ಕೊಂಡಿರ್ಬೇಕು, ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು. ಆಫೀಸ್ಗೆ ಹೋಗೋರು, ಹೆಣ್ಮಕ್ಳು ಅಥವಾ ಬೇರೆ ಬೇರೆ ಕೆಲ್ಸಕ್ಕೆ ಹೋಗೋರು ಯಾವಾಗ ವಿಸಲ್ ಹೊಡಿತಾರ, ಯಾವಾಗ ವಿಸಲ್ ಹೊಡಿತಾರ ಅಂತ ಕಾಯ್ತಾ ಇರಬೇಕು. ಅದು 9:30 ಆದ್ರೂ ಆಯ್ತು, 10 ಗಂಟೆ ಆದ್ರೂ ಆಯ್ತು, ಬರೋದಿಲ್ಲ. ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು? ಆಫೀಸ್ ಹೋಗೋರು 9, 9:30ಗೆಲ್ಲ ಬೆಂಗಳೂರಲ್ಲಿ ಮನೆ ಬಿಡಬೇಕಾಗುತ್ತೆ. 10 ಗಂಟೆಗೆ ಆಫೀಸಲ್ಲಿ ಇರಬೇಕು ಅಂದ್ರೆ 9 ಗಂಟೆ ಆದ್ರೂ ಬರಲ್ಲ, 9:30 ಆದ್ರೂ ಬರಲ್ಲ. ಅಂಥವ್ರು ಏನ್ ಮಾಡ್ಬೇಕು? ಕರಿಗೌಡ್ರ ಮನೆ ಮುಂದೆ ಕಸ ಎಸಿಬೇಕಾ?
ನೀವೇನೋ ಕಸ ಎಸ್ದವ್ರಿಗೆ ಕಸ ಹಬ್ಬ ಅಂತ ಫೈನ್ ಹಾಕಿ ಅವ್ರ ಮನೆ ಮುಂದೆ ಕಸ ಸುರಿತೀರಾ, ಫೇರ್, ಒಳ್ಳೇದೇ, ಬೆಂಗಳೂರು ಸ್ವಚ್ಛವಾಗಿರ್ಬೇಕು, ಯಾಕೆಂದ್ರೆ ಬೆಂಗಳೂರು ಕಸ ನ್ಯೂಯಾರ್ಕ್ ಟೈಮ್ಸ್ ಅಲ್ಲೂ ಬಂತು. ಆದ್ರೆ ನೀವು ಸ್ವಚ್ಛತೆಯ ಹೆಸರಿನಲ್ಲಿ ಈ ತರ ರೂಲ್ಸ್ ಅನ್ನ ಯಾಕೆ ಫಾಲೋ ಮಾಡಲ್ಲ? ಈಗ ಉದಾಹರಣೆಗೆ ಮಾರ್ಷಲ್ಸ್ಗಳಿರ್ತವೆ, ಸುಮಾರು 215 ಗುತ್ತಿಗೆ ಆಧಾರದ ಮೇಲೆ ತಾವು ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನ ಹೈಯರ್ ಮಾಡಿದ್ದೀರಿ. 40 ಜನ ಏನೋ ಪರ್ಮನೆಂಟ್ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇದ್ದಾರೆ ಮತ್ತು ವಾರ್ಡ್ಗೊಬ್ಬ ಮಾರ್ಷಲ್ ಇದ್ದಾರೆ. ಮಾರ್ಷಲ್ ಏನ್ ಮಾಡ್ತಾರೆ, ಪೌರ ಕಾರ್ಮಿಕರು ಮತ್ತು ಆಟೋ ಗಾಡಿನ ಸ್ಕ್ಯಾನಿಂಗ್ ಮಾಡಿ ಕಳಿಸ್ತಾರೆ. ಏನದು ಸ್ಕ್ಯಾನಿಂಗು? ಪ್ರತಿದಿನ ಸ್ಕ್ಯಾನ್ ಮಾಡ್ತಾರೆ, ಹೌದು ಕಸದ ಗಾಡಿ ಹೋಗ್ತಾ ಇದೆ ಇದು ಅಂತ. ಸೊ ಪ್ರತಿದಿನ ಸ್ಕ್ಯಾನ್ ಮಾಡಿ ಹಾಜರಿ ಹಾಕುವಂತಹ ಮಾರ್ಷಲ್ಗಳು ಕಸದ ಗಾಡಿ ಸಂಬಂಧಪಟ್ಟಂತ ವಾರ್ಡ್ಗೆ ಹೋಗಿದೆಯಾ ಏರಿಯಾಗೆ ಇಲ್ವಾ ಅಂತ ಯಾಕೆ ಕನ್ಫರ್ಮ್ ಮಾಡ್ಕೊಳ್ಳಲ್ಲ? ನಿಮ್ಗೆ 1000 ಉದಾಹರಣೆ ಕೊಡ್ತೀನಿ ಬೆಂಗಳೂರಿನಾದ್ಯಂತ ಯಾವ್ಯಾವ ಕಡೆ ಈ ಕಸದ ಗಾಡಿಗಳು ಹೋಗಲ್ಲ ಅಂತ. ಉದಾಹರಣೆಗೆ ನಮ್ದೇ ಏರಿಯಾ ತಗೊಳ್ಳಿ, MGK Murthy layout ರೋಡಲ್ಲಿ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬರ್ತಾರೆ, ಬಿಟ್ರೆ ದಿನ ಬಿಟ್ರೆ ದಿನ ಬರ್ತಾರೆ. ಏನೋ 2 ದಿನದ ಹಿಂದೆ ಒಂದು ಬುಕ್ಕು ಪೆನ್ನೆ ಇಟ್ಕೊಂಡ್ ಬಂದಿದ್ರು, ಒಣ ಕಸ ಹಾಕ್ತಿದ್ದೀರಾ, ಹಸ ಕಸ ಹಾಕ್ತಿದ್ದೀರಾ, ಹಾ ಇಲ್ಲೇ ನೀವು ಇಲ್ಲೇ ಕಸನೆಲ್ಲ ಬೇರ್ಪಡಿಸ್ಕೊಡಿ ಅಂತ. 2 ದಿನಕ್ಕೆ ಚಂದಕ್ಕೆ ಬಂದ್ರು, 3ನೇ ದಿನಕ್ಕೆ ಗಾಡಿನೇ ಬರಲಿಲ್ಲ. ಏನ್ ಮಾಡ್ಬೇಕು ಜನ? ಎಲ್ಲ ಹಾಕ್ಬೇಕು ಕಸನ ತಗೊಂಡೋಗಿ? ಈಗ ಮಾರ್ಷಲ್ಗಳು ನೀವು ಆಟೋ ಸ್ಕ್ಯಾನಿಂಗ್ ಮಾಡ್ತೀರಲ್ಲ, ಆ ಆಟೋ ನಿಜಕ್ಕೂ ಕೂಡ ಹೋಗ್ತಾ ಇದೆಯಾ ಆ ಏರಿಯಾಗೆ ಅಂತ ನೀವು ಕ್ರಾಸ್ ಚೆಕ್ ಮಾಡ್ತಾ ಇದ್ದೀರಾ? ಸ್ಕ್ಯಾನಿಂಗ್ ಮಾಡ್ತಾರೆ, ಬಟ್ ಆಟೋಗಳು ಹೋಗೋದು ಎಲ್ಲಿ ಗೊತ್ತಾ? ದೊಡ್ಡ ದೊಡ್ಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಹೋಟೆಲ್ಗಳು ಮತ್ತು ಈ ಒಂದು ಮದುವೆ ಚೌಟ್ರಿಗಳಿಗೆ ಹೋಗ್ತವೆ. ಯಾಕೆ ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಕಸ ಇರುತ್ತೆ, ಆ ಕಸನ ತಗೊಂಡು ಅವ್ರ ಹತ್ರ ದುಡ್ಡು ಇಸ್ಕೊಂಡು ಕಸನ ಹೋಗಿ ಡಂಪ್ ಮಾಡ್ತಾರೆ. ಇವ್ರು ಬರ್ಬೇಕಾಗಿರೋದು ಎಲ್ಲಿಗೆ? ಇವ್ರು ಬರ್ಬೇಕಾಗಿರೋದು ಅವ್ರಿಗೆ ಅಸೈನ್ ಆಗಿರುವಂತಹ ಏರಿಯಾಗಳಿಗೆ. ಅಲ್ಲಿಗೆ ಬರಲ್ಲ ಅವರು. ಅಲ್ಲೇನೋ ಸ್ಕ್ಯಾನ್ ಮಾಡ್ತಾರೆ ಮಾರ್ಷಲ್ಗಳು, ಏನ್ ಅನ್ಕೋತಾರೆ, ಇವ್ರು ಹೋಗಿ ಕಸ ಕಲೆಕ್ಟ್ ಮಾಡ್ತಾರೆ ಅಂತ. ಇವ್ರು ಸಾರ್ವಜನಿಕರ ಕಸ ಕಲೆಕ್ಟ್ ಮಾಡಲ್ಲ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಮತ್ತು ಕಮರ್ಷಿಯಲ್ ಬಿಲ್ಡಿಂಗ್ಗಳ ಹತ್ರ ಹೋಗಿ ಚೌಲ್ಟ್ರಿಗಳು, ಹೋಟೆಲ್ಗಳಲ್ಲಿ ಕಸ ಸಂಗ್ರಹ ಮಾಡ್ಕೊಂಡು ಅವರಿಂದ ದುಡ್ಡು ಇಸ್ಕೊಳ್ತಾರೆ, ಇಲ್ಲಿಗೆ ಬರಲ್ಲ. ಸೊ ಕಸ ಇಟ್ಕೊಂಡು ಏನ್ ಮಾಡ್ತಾರೆ ಜನ, ಎಲ್ಲಂದ್ರಲ್ಲಿ ಬಿಸಾಕ್ತಾರೆ. ಅದು ಬಿಸಾಕಬಾರ್ದು, ಅದು ಕಾನೂನು ಪ್ರಕಾರ ತಪ್ಪು. ಬಟ್ ಈ ವ್ಯವಸ್ಥೆಯನ್ನ ನೀವು ಸರಿಪಡಿಸದ ಹೊರತು ಕಸ ಅಲ್ಲ ಹಾಕ್ಬೇಡಿ ಇಲ್ಲ ಹಾಕ್ಬೇಡಿ ಅಂತಂದ್ರೆ ಜನ ರೊಚ್ಚಿಗೇಳೋದಂತೂ ಗ್ಯಾರಂಟಿ. ಈಗ ಮಾರ್ಷಲ್ಗಳು ಸ್ಕ್ಯಾನಿಂಗ್ ಮಾಡಿ ಕಳಿಸಿದ ಮೇಲೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇರ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಗಳಾದ್ಮೇಲೆ ಮಾರ್ಷಲ್ಗಳು ಇರ್ತಾರೆ, ಮಾರ್ಷಲ್ಗಳಾದ ಮೇಲೆ ಈ BSWM ಒಂದು ಅವ್ರು ಯಾರವರು AGMಗಳು ಇರ್ತಾರೆ. ಅವರೆಲ್ಲರೂ ಈ ಪೌರ ಕಾರ್ಮಿಕರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಅವರು ಇವ್ರನ್ನೆಲ್ಲ ಮೇಂಟೈನ್ ಮಾಡೋರು AGMಗಳು. ನೀವೆಲ್ಲ ಏನು ಕೆಲಸ ಮಾಡ್ತೀರಿ? ನೀವು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಏನು ಕೆಲಸ ಮಾಡ್ತೀರಿ? ಕಸ ತಗೊಳಕ್ ಬಂದಿಲ್ಲ ಅನ್ನುವಂಥ ಸಾಕಷ್ಟು ಕಂಪ್ಲೇಂಟ್ ರೇಸ್ ಆದರು. ಇನ್ನೊಂದು ಯಾವುದು BBMP ಸಹಾಯ ಆ್ಯಪ್ ಅಂತ ಮಾಡಿದ್ದೀರಿ. BBMP ಸಹಾಯ ಆ್ಯಪಲ್ಲಿ ನಾವು ಉದಾಹರಣೆಗೆ ಏನೋ ನಮ್ಮ ಏರಿಯಾದಲ್ಲಿ ನಾಯಿ ಸತ್ತಿದೆ, ನಮ್ಮ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಕಸ ಇದೆ, ಕಸದ ಗಾಡಿ ಬಂದಿಲ್ಲ ಅಂತ ಈ ಆ್ಯಪಲ್ಲಿ ನಾವು ಕಂಪ್ಲೇಂಟ್ ರೇಸ್ ಮಾಡಬೇಕು. ಕಂಪ್ಲೇಂಟ್ ರೇಸ್ ಮಾಡಿದ ಮೇಲೆ ಸಂಬಂಧಪಟ್ಟಂಥವ್ರು ಬಂದು ಆ ಒಂದು ಕಂಪ್ಲೇಂಟನ್ನು ಅವರು ಅಲ್ಲಿ ಸರಿಪಡಿಸ್ತಾರೆ. ಆ ಥರದ್ದೇನೂ ಆಗ್ತಿಲ್ಲ. ನಾವು ಕಸ ಸುರಿಯೋ ಹಬ್ಬ ಮಾಡ್ತೀವಿ, ಕಸ ಸುರಿಯೋ ಹಬ್ಬ ಮಾಡ್ತೀವಿ ಅಂತಂದರೆ ಹೆಂಗದು? ಕಸದ ಗಾಡಿಗಳೇ ಬರಲಿಲ್ಲ ಅಂತಂದರೆ ಎಲ್ಲಿ ಸುರಿಬೇಕು ಕಸ? ಇದನ್ನು ಅಡ್ರೆಸ್ ಮಾಡಬೇಕು BSWMLನ ಕರಿಗೌಡ್ರು. ಇದನ್ನು ಫಸ್ಟ್ ಸರಿ ಮಾಡಿ, ಆಮೇಲೆ ಕಸ ಸುರಿಯೋ ಹಬ್ಬ ಮಾಡಿ.
ಇವತ್ತು ಒಂದು ತುತ್ತು ಊಟ ಮಾಡೋದಕ್ಕೂ ತುಂಬ ಕಷ್ಟ ಇದೆ DK Shivakumar ಸಾಹೇಬ್ರೆ. ಒಂದು ತುತ್ತು ಊಟ ಮಾಡೋರು ತುಂಬ ಕಷ್ಟ. ಅಂಥವ್ರಿಗೆ ನೀವು 10,000 ರೂಪಾಯಿ ಹಾಕ್ಬಿಡ್ತೀರಾ ಅಂದರೆ ಅದೇನು ಅರ್ಥ ಬೇಡವಾ ಸರ್ ಇದು?
ಸರ್, ಈಗ ಒಂದಿಷ್ಟು ಕಸದ ಗಾಡಿಗಳು ಬರಲ್ಲ ಅನ್ನುವಂಥ ಆರೋಪ ಇದೆ.
ನೋಡಿ ಏನಾಗಿದೆ ಅಂದರೆ, ಒಂದು ಟೈಮಿಂಗ್ಸ್ ಇರಲ್ಲ. ಕೆಲವರು ಮಾರ್ನಿಂಗ್ ಶಿಫ್ಟ್ ಹೋಗ್ತಾರೆ, ಕೆಲವರು ನೈಟ್ ಶಿಫ್ಟ್ ಹೋಗಿರ್ತಾರೆ. ಪಾಪ ನೈಟ್ ಶಿಫ್ಟ್ ಹೋಗಿ ಮಲಗಿರ್ತಾರೆ. ಆ ಟೈಮಿಂಗಲ್ಲಿ ಕಸದ ಗಾಡಿ ಬಂದರೆ ಹಾಕ್ತಾರೆ, ಕಸದ ಗಾಡಿ ಬರಲಿ ಅಂದರೆ ಹಾಕಲ್ಲ. ಕೆಲವೊಂದು ಈ ಮಾಫಿಯಾ ಮಾಡ್ಕೊಬಿಟ್ಟವ್ರು ಈ ಕಸದವರು. ಹೋಟ್ಲವ್ರ ಹತ್ರ ಹೋಗಿ ಕಸ ಸಂಗ್ರಹಣೆ ಮಾಡಿ ಅವರೇ ತುಂಬ್ಕೊಂಬರ್ತಾರೆ. ಅವ್ರದ್ದು ಸಪ್ರೇಟು, ಅದು ಡೀಲಿಂಗ್ ಸಪ್ರೇಟು. ಆದರೆ ಮನೆಗಳಲ್ಲಿ ಮುಂದೆ ಒಂದು ಕರೆಕ್ಟಾಗಿ ಫಿಕ್ಸ್ ಮಾಡಿ ವಾರ್ಡ್ ವೈಸ್ ಎಲ್ಲರನ್ನು ಮೀಟಿಂಗ್ ಕರೆದು ಅವ್ರಿಗೆ ಅರಿವು ಮೂಡಿಸೋಂಥ ಕೆಲಸ ಆದಾಗ ಆಟೋಮೆಟಿಕ್ ಜನ ಚೇಂಜ್ ಆಗ್ತಾರೆ. ನೀವೇನೂ ಮಾಡದೆ ಕಸ ಬಿಸಾಕಿದ ತಕ್ಷಣ 10,000 ರೂಪಾಯಿ ತಗೊಂಬಂದು ಅವ್ನಿಗೆ ಫೈನ್ ಹಾಕ್ಬಿಟ್ಟು ನೀವು ಲೂಟಿ ಹೊಡಿತಾ ಇದ್ದೀರಾ ಅಂದರೆ ಎಲ್ರಿ ಇದು? ಏನು ಜನಸಾಮಾನ್ಯರು ಬದುಕೋದು ಹೆಂಗೆ? ಇದು ಸರಿ ಇಲ್ಲ ತಾವು ಮಾಡ್ತಾ ಇರ್ತಕ್ಕ. ಜನಗಳ ಆಕ್ರೋಶ ಜಾಸ್ತಿ ಆಗ್ತಾದೆ ಹೊರತು ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇಲ್ಲ. ಇದು ದೊಡ್ಡ ಆಕ್ರೋಶ ಮಾಡ್ತಾ ಆಕ್ರೋಶಕ್ಕೆ ಕಾರಣ ಆಗ್ತದೆ. ದಯವಿಟ್ಟು ಇದನ್ನು ಬದಲಾವಣೆ ಮಾಡಿ ಬೇರೆ ಥರ ರೀತಿಯಲ್ಲಿ ಹೋಗಿ ಜನಗಳ ಬದಲು ವಾರ್ಡ್ ವೈಸ್ ಮೀಟಿಂಗ್ ಕರೆದು ಅವ್ರನ್ನ ವಿಶ್ವಾಸ ತಗೊಂಡು ಅವ್ರಿಗೆ ಅರಿವು ಮೂಡಿಸೋಂಥ ಕೆಲಸ ಆಗಿದೆ. ಅದನ್ನು ಮಾಡಿ, ಅದನ್ನು ಬಿಟ್ಬಿಟ್ಟು ಈ ಥರ ಏಕಾಏಕಿ ಮಾಡೋದ್ರಿಂದ ಜನಗಳ ಸಮಸ್ಯೆ ಆಗುತ್ತೆ. ಅದಕ್ಕೆ ಅದ್ರ ವಿರುದ್ಧನೇ BBMP GB ಅಧಿಕಾರಿಗಳ ವಿರುದ್ಧನೇ ನಾಳೆ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಓಕೆ
ಎಲ್ರಿ ಇವತ್ತು ಒಂದು ತುತ್ತು ಊಟ ಮಾಡೋದಕ್ಕೂ ತುಂಬ ಕಷ್ಟ ಇದೆ DK Shivakumar ಸಾಹೇಬ್ರೆ. ಒಂದು ತುತ್ತು ಊಟ ಮಾಡೋರು ತುಂಬ ಕಷ್ಟ. ಅಂಥವ್ರಿಗೆ ನೀವು 10,000 ರೂಪಾಯಿ ಹಾಕ್ಬಿಡ್ತೀರಾ ಅಂದರೆ ಅದೇನು ಅರ್ಥ ಬೇಡವಾ ಸರ್ ಇದು?
ಸರ್, ಈಗ ಒಂದಿಷ್ಟು ಕಸದ ಗಾಡಿಗಳು ಬರಲ್ಲ ಅನ್ನುವಂಥ ಆರೋಪ ಇದೆ.
ನೋಡಿ ಏನಾಗಿದೆ ಅಂದರೆ, ಒಂದು ಟೈಮಿಂಗ್ಸ್ ಇರಲ್ಲ. ಕೆಲವರು ಮಾರ್ನಿಂಗ್ ಶಿಫ್ಟ್ ಹೋಗ್ತಾರೆ, ಕೆಲವರು ನೈಟ್ ಶಿಫ್ಟ್ ಹೋಗಿರ್ತಾರೆ. ಪಾಪ ನೈಟ್ ಶಿಫ್ಟ್.
ಎಸ್, ಸರಿಯಾದ ಸಮಯಕ್ಕೆ 6:30ರಿಂದ 7:30 ಒಳಗಡೆ ಗಂಟೆ ಹೊಡೆದಂಗೆ ಕಸದ ಗಾಡಿ ಬರಬೇಕು, ಬಂದು ಕಸನ ಕಲೆಕ್ಟ್ ಮಾಡಬೇಕು. ಕಸದ ಗಾಡಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಗೊತ್ತು ಗುರಿ ಇಲ್ದಂಗೆ ದಿನ ಬೆಳಗಾದರೆ 10 ಗಂಟೆವರೆಗೂ ಕಸದ ಗಾಡಿ ಬರೋದಕ್ಕೆ ಕಾಯ್ತಾ ಇರಬೇಕು. ಆ ವಿಜಲ್ ಎಲ್ಲಿ ಹೊಡಿತಾರೋ, ನಮ್ಮ ಏರಿಯಾದಲ್ಲಿ ಹೊಡಿತಾರೋ ಬೇರೆ ಏರಿಯಾದಲ್ಲಿ ಹೊಡಿತಾರೋ ಅದನ್ನೇ ಕಾಯ್ಕೊಂಡು ಮನೆಯ ಕೆಲಸ ಎಲ್ಲ ಬಿಟ್ಟು ಕಾಯ್ತಾ ಇರಬೇಕು. ಅದಕ್ಕೊಂದು ಟೈಮಿಂಗ್ ಇಲ್ಲ. ಇವ್ರು ಯಾವಾಗ ಮನಸ್ಸು ಬರ್ತದೋ ಅವಾಗ ಬರ್ತಾರೆ, ಅವಾಗ ಕಲೆಕ್ಟ್ ಮಾಡ್ತಾರೆ. ಒಂದೊಂದು ದಿನ ಬರ್ತಾರೆ, ಒಂದೊಂದು ದಿನ ಬರಲ್ಲ. ಒಂದೊಂದು ಸರಿ 3-3 ದಿನ 4-4 ದಿನ ಬರಲ್ಲ. ಅವಾಗ ಕಸ ಎಲ್ಲಿ ಚೆಲ್ಲಬೇಕು ಸಾರ್ವಜನಿಕರು? ಏನು ಮಾಡ್ಬೇಕು ಕಸ ಇಟ್ಕೊಂಡು? ಅಷ್ಟಷ್ಟು ದೊಡ್ಡ ದೊಡ್ಡ ಡಸ್ಟ್ಬಿನ್ಗಳನ್ನ ಏನಾದರೂ ಇವ್ರು ಸ್ಪಾನ್ಸರ ಮಾಡ್ತಾರೆ? ಹಾಗಂತ ಎಲ್ಲಂದ್ರಲ್ಲಿ ಕಸ ಹಾಕೋದು ಸರಿಯಲ್ಲ, ಅದು ಕೂಡ ತಪ್ಪೆ. ಆದರೆ ಇಂತಹ ಇಶ್ಯೂಗಳನ್ನು ಸಾರ್ಟ್ ಔಟ್ ಮಾಡಿ ನೀವು ಕಸದ ಹಬ್ಬ ಅಂತ ಮಾಡಿ. ಮತ್ತು ದೊಡ್ಡ ದೊಡ್ಡ ಈ ಮಾರ್ಕೆಟು ಸೇರಿದಂತೆ ಭಾಳಷ್ಟು ಏನು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್, ತರಕಾರಿ ಮಾರುವಂಥದ್ದು, ಹಣ್ಣು ಮಾರುವಂಥದ್ದು ಮತ್ತು ದೊಡ್ಡ ದೊಡ್ಡ ಮಾರುಕಟ್ಟೆಗಳಲ್ಲಿ ಈ ಥರ ಜನ್ರೇಟ್ ಆಗುವಂಥ ಕಸಕ್ಕೆ ಸಂಬಂಧಪಟ್ಟಂತೆ ತಾವೇನು ಕ್ರಮ ತೆಗೆದುಕೊಳ್ತಾ ಇದ್ರಿ ಅದು ಸರಿಯಾಗಿದೆ. ಆದರೆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಕಸವನ್ನು ತೆಗೆದುಕೊಳ್ಳೋದನ್ನ ಬಿಟ್ಟು ಕಮರ್ಷಿಯಲ್ ಏರಿಯಾಗೆ ಹೋಗಿ ಆಟಗಳಲ್ಲಿ ಕಸ ತುಂಬಿಕೊಂಡು ಸುಮ್ಮನೆ ಬೆಳಗ್ಗೆ ಸ್ಕ್ಯಾನಿಂಗ್ ಮಾಡಿ ಹಾಜರಾಗಿ ಸರ್ಕಾರದಿಂದ ಹಣ ತೆಗೆದುಕೊಳ್ಳುವಂಥ ಕಸದ ಗಾಡಿಗಳು ಡ್ರೈವರ್ಗಳು ಯಾರಿದ್ದಾರೆ, ನಾನು ಅವ್ರನ್ನ ಪಾಪ ಗುರಿಯಾಗಿಸ್ತಾ ಇಲ್ಲ. ಯಾಕೆ ಅಂತಂದರೆ ಇದು ಒಂದು ಇಶ್ಯೂ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಎಲ್ಲರಿಗೂ ದೊಡ್ಡ ತೊಂದರೆ ಆಗ್ತಾ ಇದೆ. ಅದನ್ನು ಸರಿಪಡಿಸಿ ನೀವು ಯಾವ ಹಬ್ಬನಾದರೂ ಮಾಡಿ, ಯಾವ ಉತ್ಸವನಾದರೂ ಮಾಡಿ, ಜನ ರೊಚ್ಚಿಗೆ ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಸ್ಟೋರಿಗೆ ಹೋಗೋಣ. ನೋಡಿ, ಪೊಲೀಸರು ಒಂಥರ ನಾಗರಿಕರಿಗೆ ಸ್ನೇಹಮಯವಾಗಿ ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಇರಬೇಕು. ಆದರೆ ಇತ್ತೀಚೆಗೆ ಪೊಲೀಸರ ವರ್ತನೆ ನೋಡ್ತಾ ಇದ್ರೆ ಇವ್ರಿಗೆ ಮಾನವೀಯತೆ ಇಲ್ವಾ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ಯಾಕೆ ಅಂತಂದರೆ, ಹೌದು, ಕೊಲೆಗಡಕರು, ಕಳ್ತನ ಮಾಡಿದವರು ಅಥವಾ ಅಪರಾಧಿಗಳು ಅವ್ರು ಬಾಯಿ ಬಿಡಿಸೋದಕ್ಕೆ ಅವರದೇ ಆದಂಥ ರೂಲ್ಸ್ ಬುಕ್ಕಲ್ಲೇ ಅವ್ರು ಹೇಗೆ ಅವ್ರ ಹತ್ರ ಬಾಯಿ ಬಿಡಿಸ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕ್ರಮಗಳಿರುತ್ತೆ, ನಾನಿಲ್ಲ ಅಂತ ಹೇಳಲ್ಲ. ಆದರೆ ಕಳ್ತನ ಮಾಡಿದಾಳೆ ಅಂತ ಹೆಣ್ಮಗಳನ್ನ ಬಾಯಿಗೆ ಬಂದಂಗೆ ಹೊಡೆದು ಇಷ್ಟು ದೌರ್ಜನ್ಯ ಮಾಡಿದ್ದಾರೆ ಪೊಲೀಸರು ಅಂತಂದರೆ ಪೊಲೀಸರಿಗೆ ಸ್ವಲ್ಪನೂ ಕೂಡ ಮಾನವೀಯತೆ ಇರೋದಿಲ್ವಾ? ಸಾರ್ವಜನಿಕರಿಗೆ ತುಂಬ ಅನುಕೂಲವಾದಂಥ ರೀತಿಯಲ್ಲಿ ವರ್ತಿಸಬೇಕು. ಅದಕ್ಕೆ ಪೊಲೀಸರಂದರೆ ಅವ್ರು ನಮ್ಮವ್ರು ಅಲ್ವೇನೋ, ಅವರೇನೋ ಬೇರೆ ಬೇರೆ ಗ್ರಹದಿಂದ ಬಂದಿರೋದಾರೇನೋ ಅನ್ನೋ ಥರದ ಭಾವನೆ ಸಾರ್ವಜನಿಕರಲ್ಲಿ ಬರುತ್ತೆ. ಯಾಕಂದರೆ ಅವ್ರು ಕೊಡುವಂಥ ಇಂಥ ಶಿಕ್ಷೆಗಳಿಂದ. ಒಬ್ಬ ಹೆಣ್ಮಗಳು ಕಳ್ತನ ಮಾಡಿದಾಳೆ ಅಂತ ಆಕೆಯ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿದ್ದಾರೆ ಪೊಲೀಸರು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಪೊಲೀಸರು ಮತ್ತು ಸಾರ್ವಜನಿಕರ ಮಧ್ಯೆ ಅಂತರವನ್ನ ತಪ್ಪಿಸೋದಕ್ಕೆ ಜನಸ್ನೇಹಿ ಪೊಲೀಸ್, ಮಕ್ಕಳ ಸ್ನೇಹಿ ಪೊಲೀಸ್, ಮಹಿಳಾ ಸ್ನೇಹಿ ಪೊಲೀಸ್ ಅಂತ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆದರೆ ಇಂತಹ ಘಟನೆಗಳು ನಡೆದಾಗ ಪೊಲೀಸರಿಗೆ ಮಾನವೀಯತೆ ಇಲ್ವೇನೋ, ಯಾಕೆ ಈ ರೀತಿ ಅಮಾನುಷವಾಗಿ ನಡ್ಕೊಳ್ತಾರೆ ಅನ್ನುವಂತಹ ಭಾವನೆ ಮೂಡುತ್ತೆ. ಕಳ್ತನ ಮಾಡಿದ್ಲು ಅಂತ ಆಕೆ ಖಾಸಗಿ ಅಂಗಗಳ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ ಪೊಲೀಸರು. ವರ್ತೂರು ಪೊಲೀಸರ ಮೇಲೆ ಒಬ್ಬ ಮಹಿಳೆ ಆರೋಪ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆಕೆ ಖಾಸಗಿ ಅಂಗಗಳು ರಕ್ತ ಹೆಪ್ಪುಗಟ್ಟಿ ಶೌಚಾಲಯಕ್ಕೂ ಕೂಡ ಹೋಗೋದಕ್ಕಾಗದೇ ಇರುವಂತಹ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಹಲ್ಲೆಯ ತೀವ್ರತೆ ಬಿಚ್ಚಿಡುತ್ತೆ ಆಕೆಯ ವೈದ್ಯಕೀಯ ರಿಪೋರ್ಟ್. ಮೆಡಿಕಲ್ ರಿಪೋರ್ಟ್ನಲ್ಲಿ ಆಕೆಯ ಮೇಲೆ ಪೊಲೀಸರು ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅನ್ನೋದು ಸಾಬೀತಾಗ್ತಾ ಇದೆ. ಆಸ್ಪತ್ರೆಗೂ ಕೂಡ ದಾಖಲಾಗಿದ್ರು. ವರ್ತೂರು ಪೊಲೀಸರು ಕಳ್ತನ ಮಾಡಿದ್ದಾಳೆ ಅಪಾರ್ಟ್ಮೆಂಟ್ ಅಲ್ಲಿ ಅಂತ ಒಬ್ಬ ಹೆಣ್ಮಗಳನ್ನ ಕರ್ಕೊಂಡು ಬಂದು ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅಂತ ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ವಿಜುವಲ್ಸ್ ನಮ್ಮ ಹತ್ರ ಇದೆ. ಆದರೆ ಅವುಗಳನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ತೋರ್ಸೋಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ವೈಲೆನ್ಸ್ ತೋರಿಸುವಂತಿಲ್ಲ. ಹಾಗಾಗಿ ಆ ಫೋಟೋಗಳನ್ನ ನಾವು ತೋರ್ಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಹಿಂಗ್ ಮಾಡ್ತಾರೆ ಪೊಲೀಸರು? ಯಾಕೆ ನನ್ಗೆ ಗೊತ್ತಿಲ್ಲ, ಅವ್ರ ರೂಲ್ಸ್ ಬುಕ್ಕಲ್ಲಿ ಇದೆಲ್ಲ ಇದೆಯಾ ಅಂತ. ಖಾಸಗಿ ಅಂಗಗಳಲ್ಲಿ ಹೆಂಗೆ ಬಂದರೆ ಹೇಗೆ ಬೇಕೋ ಹಾಗೆ ಹೊಡಿಬೋದು ಅನ್ನೋದು ಪೊಲೀಸ್ ರೂಲ್ಸ್ ಬುಕ್ಕಲ್ಲಿ ಇದೆಯಾ? ಯಾರಾದ್ರೂ ನಮ್ಗೆ ಗೈಡ್ ಮಾಡಬೇಕಪ್ಪ. ಏನು ಹೇಳ್ತಾರೆ ಆ ಮಹಿಳೆ, ಬನ್ನಿ ನೋಡೋಣ.
मैं वो मेरा को पीछे छुप जाएगा, मैं मार दिया, ज़्यादा मार दिया। मेरा नदिया डिस्ट्रिक्ट में गांव है, कालीगंज में थाना, छोड़ घर बाड़ी है। मेरा इधर काम पे आया, फिर उधर काम पे गया, मेरा मैडम का रूम पे झाड़ू देगा, फिर 100 रुपया ले लिया। फिर वो मैं मैडम के पास जाएगी तो देगा ना, फिर वो नहीं जाएगी तो पहले बार ही बोल दिया तुम मेरा रिंग चोरी कर लेगा, 4 लाख टका दाम है तो तुम कैसे लेगा। उसको पुलिस में पास में दे दिया, मेरे को अच्छा मार दिया। वो पा में वो मेरा को पीछे छुप जाएगा, मैं मार दिया, ज़्यादा मार दिया। मेरा नदिया डिस्ट्रिक्ट में गांव है, कालीगंज में थाना, छोड़ घर बाड़ी है। मेरा इधर काम पे आया, फिर उधर काम पे गया, मेरा मैडम का रूम पे झाड़ू देगा, फिर 100 रुपया ले लिया। फिर वो मैं।
ಕಳ್ತನ ಮಾಡಿದಾಳೆ ಅಂತ ಬೇರೆ ರಾಜ್ಯದ ಹೆಣ್ಮಗಳು ಕೆಲಸ ಮಾಡ್ತಾ ಇದ್ಲು ಅಪಾರ್ಟ್ಮೆಂಟಲ್ಲಿ. ಆಕೆನ ಕರ್ಕೊಂಡು ಬಂದು ಆಕೆಯ ಗುಪ್ತಾಂಗಗಳ ಮೇಲೆ ಭಾರೀ ದೌರ್ಜನ್ಯ ಎಸೆದಿದ್ದಾರೆ. ಅಂದರೆ ಮೋಸ್ಟ್ಲಿ ಬೆತ್ತದಿಂದ ಹೊಡೆದಿದ್ದಾರೆ. ಆಕೆ ಶೌಚಕ್ಕೂ ಹೋಗದೆ ಇರೋ ರೀತಿಯಲ್ಲಿ ಆಕೆಯ ಮೇಲೆ ದೌರ್ಜನ್ಯ ನಡೆದಿದೆ. ಮಾನವ ಹಕ್ಕುಗಳ ಆಯೋಗ ಏನಿದೆ ಮತ್ತು ಮಹಿಳಾ ಆಯೋಗ ಏನಿದೆ ಈ ವಿಚಾರದಲ್ಲಿ ಗಮನ ಹರಿಸಬೇಕು. ಎಸ್, ಪೊಲೀಸರಾಗಲಿ ಯಾರೇ ಆಗಲಿ ಮನುಷ್ಯರ ಮೇಲೆ ಈ ರೀತಿಯಾದಂತಹ ಕ್ರೌರ್ಯ ಸರಿಯಲ್ಲ. ಇದು ಮನುಷ್ಯರ ಮೇಲೆ ಕ್ರೌರ್ಯ ಆದರೆ ಮೂಕ ಪ್ರಾಣಿಗಳ ಮೇಲೆ ಕ್ರೌರ್ಯ, ಅದು ಒಬ್ಬ ಹೆಣ್ಮಗಳು. ನೆಕ್ಸ್ಟ್ ಸ್ಟೋರಿ, ಮೂಕ ಪ್ರಾಣಿಗಳ ಮೇಲೆ ಕ್ರೌರ್ಯ ಅಂತಂದರೆ ಮೂಕ ಪ್ರಾಣಿಗಳ ಮೇಲೆ ಕ್ರೌರ್ಯ ಅಂತಂದ್ರೆ ನನಗೆ ಇತ್ತೀಚೆಗೆ ಹೆಣ್ಮಕ್ಳು ಯಾಕೆ ಹಿಂಗಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಅನುಮಾನ ಬರುತ್ತೆ. ಯಾಕೆಂದ್ರೆ ಒಂದು ಮಗುವಿಗೆ ಜನ್ಮ ನೀಡುವಂತಹ ತಾಯಿಯ ಅಷ್ಟು ಕ್ರೂರಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಪ್ರಾಣಿಗಳಾಗಿರ್ಬೋದು ಅಥವಾ ಮನುಷ್ಯರಾಗಿರ್ಬೋದು, ಒಂದು ಮಗುವಿಗೆ ಜನ್ಮ ನೀಡುವಂತಹ ತಾಯಿ ಬೇರೆ ಮಕ್ಕಳಿಗೂ ಕೂಡ ತಾಯಿ ಆಗಿರ್ತಾಳೆ ಹೊರತು ರಾಕ್ಷಸಿ ಆಗೋದಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗೆ ಹಲವಾರು ಘಟನೆಗಳನ್ನು ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಹೆಣ್ಮಕ್ಳು ಯಾಕೆ ಒಂದು ದಯೆ, ಒಂದು ಕರುಣೆಯನ್ನು ಕಳ್ಕೊಳ್ತಾ ಇದ್ದಾರೆ ಅಂತ ಅರ್ಥನೇ ಆಗ್ತಾ ಇಲ್ಲ. ನೋಡಿ, ಒಂದು ಪುಟ್ಟ ನಾಯಿ, ಆ ಪುಟ್ಟ ನಾಯಿಯ ಮೇಲೆ ಆಕೆಗೆ ಏನು ಸಿಟ್ಟಿತ್ತೋ ಏನು ಕತೆನೋ ಗೊತ್ತಿಲ್ಲ. ನಾಯಿ ನೋಡ್ಕೊಳ್ಳೋಕೆ ಅಂತಲೂ 23,000 ರೂಪಾಯಿ ಕೊಟ್ಟು ಒಬ್ಬ ಕೆಲಸದಾಕೆನ ಇಟ್ಕೊಂಡಿದ್ರಂತೆ ಅವರು. ಅವ್ರಿಗೆಷ್ಟು ಪ್ರೀತಿ ಇರ್ಬೋದು ಆ ನಾಯಿ ಮೇಲೆ, ಪುಟ್ಟ ನಾಯಿ ಮೇಲೆ ಅವ್ರಿಗೆಷ್ಟು ಪ್ರೀತಿ ಇರ್ಬೋದು. 23,000 ರೂಪಾಯಿ ಕೊಟ್ಟು ನಾಯಿಗಳನ್ನ ನೋಡ್ಕೊಳ್ಳೋಕೆ ಅಂತ ಇಟ್ಟಿರುವಂತಹ ಆ ಮನೆ ಕೆಲಸದ ಹೆಣ್ಮಗಳು ಆ ನಾಯಿ ಮೇಲೆ ಇಷ್ಟು ಸಿಟ್ಟು ತೋರಿಸಿದ್ದಾಳೆ. ಆ ವಿಜುವಲ್ಸ್ ನೀವೇನಾದರೂ ನೋಡ್ಬಿಟ್ರೆ ವೀಕ್ಷಕರೇ ನಿಜಕ್ಕೂ ಕಣ್ಣೀರು ಹಾಕ್ಬಿಡ್ತೀರಾ. ಅಷ್ಟು ಭಯಾನಕವಾಗಿದೆ ಆ ನಾಯಿಯ ಮೇಲೆ ಆಕೆ ತೀರಿಸಿಕೊಂಡಿರುವಂತಹ ಸಿಟ್ಟನ್ನ. ಏನಿದು ಘಟನೆ, ಎಲ್ಲಿಂದ ಬರ್ತಾ ಇದೆ ಈ ವರದಿ? ಬನ್ನಿ ನೋಡೋಣ ಬ್ರೇಕಿಂಗ್ ನ್ಯೂಸ್. ಅಕ್ಟೋಬರ್ 31ನೇ ತಾರೀಕು ಬಾಗ್ಲೂರ್ನ ಅಪಾರ್ಟ್ಮೆಂಟ್ ಒಂದರಲ್ಲಿ ನಾಯಿನ ನೋಡ್ಕೊಳ್ಳೋಕೆ ಅಂತ ಒಬ್ಬಳನ್ನ ಕೆಲಸಕ್ಕೆ ಇಟ್ಟಿರ್ತಾರೆ 23,000 ರೂಪಾಯಿ ಕೊಟ್ಟು. ಆದರೆ ಆ ನಾಯಿ ನೋಡ್ಕೊಳ್ಳುವಂತಹ ಹೆಣ್ಮಗಳು, ಆಕೆಗೆ ಮಕ್ಕಳಿದಾರೋ ಇಲ್ವೋ ಗೊತ್ತಿಲ್ಲ, ಮಕ್ಕಳಾದ್ರೇನು ಮಕ್ಕಳು ಇಲ್ದಿದ್ರೆ ಏನು, ಹೆಣ್ಣು ಅಂತಂದ್ರೆ ತಾಯಿ, ಕರುಣೆಯ ಒಂದು ಪ್ರತಿರೂಪ. ಅಂತಹ ಹೆಣ್ಮಗಳು ನೋಡಿ ಆ ನಾಯಿನ ಲಿಫ್ಟಲ್ಲಿ ಬಟ್ಟೆ ಒಗ್ದಂಗೆ ಒಗೆದು ಆ ನಾಯಿನ ಸಾಯಿಸ್ಬಿಡ್ತಾಳೆ. ಆಕೆಗೆ ಸ್ವಲ್ಪ ಆದರೂ ಕರುಣೆ, ಮಾನವೀಯತೆ ಅನ್ನೋದು ಇದೆಯಾ? ಸತ್ತೋಗಿರುವಂತಹ ನಾಯಿಯನ್ನು ಹಾಗೆ ಜೋತಾಡ್ಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಇಂಥವರೆಲ್ಲ ಇರ್ತಾರೆ ಅಂದರೆ ನನಗೆ ನಂಬೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಆಕೆಯ ಕೆಲಸನೇ ನಾಯಿಗಳನ್ನ ನೋಡ್ಕೊಳ್ಳುವಂತಹ ಕೆಲಸ.
ನಾಯಿಗಳನ್ನ ಇಷ್ಟು ಮುದ್ದಾಗಿ ಸಾಕ್ತೀವಿ ಅಂತಂದರೆ ಮನುಷ್ಯರಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀವಿ. ನಾಯಿಗಳ ಆಯುಷ್ಯ ಕಡಿಮೆ, ಅತಿ ಬೇಗ ಸತ್ತು ಹೋಗ್ತವೆ. ಆದರೂ ಕೂಡ ಆ ನಾಯಿಗಳಿಗೆ ಹುಷಾರಿಲ್ಲ ಅಂದರೆ, ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾವೆ ಅಂತಂದರೆ ಆಗ ಆಗುವಂತಹ ನೋವು ನಾಯಿ ಸಾಕಿದವ್ರಿಗೆ ಗೊತ್ತು. ನನ್ನ ನಾಯಿ ನನ್ನನ್ನು ಬಿಟ್ಟು ಹೋಗ್ತಾ ಇದೆ, ಇನ್ನಿರಲ್ಲ ಅನ್ನುವಾಗ ಪಡುವಂತಹ ವೇದನೆ, ವ್ಯಥೆ ಇದೆಯಲ್ಲ, ಈಗಲೂ ಕೂಡ ಮನೆಯಲ್ಲಿ ನಾಯಿ ಕಳ್ಕೊಂಡಂತಹ ಜನರನ್ನ ಕೇಳಿ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಹೆತ್ತ ಮಕ್ಕಳಿಗಿಂತ ಜಾಸ್ತಿ ಪ್ರೀತಿ ಕೊಟ್ಟು ನಾಯಿ ಮರಿಗಳನ್ನ ಸಾಕ್ತಾರೆ. ಹಾಗೆ ಈ ಒಂದು ಬಾಗಲೂರಿನ ಅಪಾರ್ಟ್ಮೆಂಟಲ್ಲೂ ಕೂಡ ಆ ಹೆಣ್ಮಗಳು ಆ ನಾಯಿನ ಸಾಕಕ್ಕೆ ಅಂತಾನೆ ಮನೆ ಕೆಲಸದವಳನ್ನ ಇಟ್ಕೊಂಡಿದ್ರೆ ಲಿಫ್ಟಲ್ಲಿ ಬೊಗಳ್ತು ಅಂತ ನಾಯಿನ ಬಟ್ಟೆ ಒಗ್ದಂಗೆ ಒಗೆದು ಸಾಯಿಸ್ಬಿಟ್ಟಿದ್ದಾಳೆ ಆ ಹೆಣ್ಣುಮಗಳು. ಎರಡು ನಾಯಿ ಮರಿಗಳಿರ್ತವೆ, ಒಂದು ನಾಯಿನ ಸಾಯಿಸ್ತಾಳೆ, ಆ ಸಾಯಿಸಿರುವಂಥ ನಾಯಿನ ಹಂಗೇ ಎಳ್ಕೊಂಡು ಹೋಗ್ತಾಳೆ. ಇಂಥವ್ರಿಗೆಲ್ಲ ಮಾನವೀಯತೆ ಇರೋದಿಲ್ವಾ ಅಂತ ಮೂಕ ಪ್ರಾಣಿಗಳ ಮೇಲೆ ಇದೆಂಥ ಕ್ರೌರ್ಯ ನೋಡಿ. ಒಂದು ಕಡೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಕೆಲಸದಾಳುಗಳನ್ನ ಇಟ್ಕೊಂಡು ನಾಯಿಗಳನ್ನ ನೋಡ್ಕೊಳ್ಳೋರು ಒಂದು ಕಡೆ ಆದರೆ, ಈ ಥರ ನೆಲಕ್ಕೆ ಬಡಿದು ನಾಯಿಯನ್ನ ಕೊಂದು ಹಾಕುವಂಥ ಕ್ರೂರಿಗಳು ಮತ್ತೊಂದು ಕಡೆ ಇರ್ತಾರೆ. ನಾಯಿ ಸಾಕಕ್ಕೆ ಅಂತ ಸಂಬಳ ಕೊಟ್ಟಿರುವಂಥ ಈಕೆಗೆ ಲಿಫ್ಟ್ನಲ್ಲಿ ನೆಲಕ್ಕೆ ಬಡಿದು ಕೊಂದು ಹಾಕಿರುವ ಈ ಕ್ರೂರಿಯ ಕೆಲಸ ಲಿಫ್ಟಲ್ಲಿರುವಂಥ CCTV ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ನಿಜಕ್ಕೂ ಆ ದೃಶ್ಯಗಳನ್ನು ನೋಡ್ತಾ ಇದ್ದರೆ ಕಣ್ಣೀರು ಬರುತ್ತೆ. ಪುಷ್ಪಲತಾ ಅನ್ನೋ ಮಹಿಳೆಯಿಂದ ಈ ನಾಯಿ ಕೊಲೆ ಆಗಿದೆ. ಗೂಫಿ ಅಂತ ಹೆಸರಿಟ್ಟಿರ್ತಾರೆ ಆ ನಾಯಿಗೆ. ಆ ನಾಯಿಯನ್ನು ಸಾಯಿಸಿರೋದು ಪುಷ್ಪ ಅಂತ ಅನಿಸುತ್ತೆ, ಬಟ್ ನಾಯಿ ಓನರ್ ಹೆಸರು ಏನು ಅಂತ ಗೊತ್ತಾಗ್ತಾ ಇಲ್ಲ. ರಾಶಿ ಪೂಜಾರಿ. ಓಕೆ, ರಾಶಿ ಪೂಜಾರಿ ಅನ್ನೋದು ಆ ನಾಯಿಯ ಮಾಲಕಿ, ಬಟ್ ಸಾಯಿಸಿರೋ ಹೆಣ್ಣುಮಗಳು ಪುಷ್ಪ. ಯಾಕೆ ಹೆಣ್ಮಕ್ಳು ಇಷ್ಟು ಕಟಕರಾಗ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ? ಒಂದು ಕರುಣೆ, ಅನುಕಂಪ, ಪ್ರೀತಿ ಅನ್ನೋದು ಯಾಕೆ ಕಳ್ಕೊಳ್ತಾ ಇದ್ದಾರೆ ಅರ್ಥನೇ ಆಗ್ತಾ ಇಲ್ಲಪ್ಪ.
हाँ।
উঠাই পটকাই দিলে, উঠাই পটকাই দিলে।
हाँ।
উঠাই পটকাই দিলে, উঠাই পটকাই দিলে।
हाँ।
উঠাই পটকাই দিলে, উঠাই পটকাই দিলে।
हाँ।
हाँ।
उठाइ पटकाइदिनु, उठाइ पटकाइदिनु।
ನಾಯಿ ಸಾಯಿಸಿ ಅದೇನಂತಾರ, ನಾಯಿನ ನಾಯಿ ಥರ ದರ ದರ ಎಳ್ಕೊಂಡು ಹೋಗ್ತೀರಾ ಅಂತ. ಬದುಕಿರೋ ನಾಯಿನ ಎಳ್ಕೊಂಡು ಹೋಗೋದದು, ಈ ಥರ ಸಾಯಿಸಿ ದರ ದರ ಅಂತ ಎಳ್ಕೊಂಡು ಹೋಗೋದಲ್ಲ. ಪಾಪ ಮುದ್ದಾಗಿ ಸಾಕೊಂಡಿರ್ತಾರೆ ನಾಯಿಗಳನ್ನ ನೋಡ್ಕೊಳ್ಳೋಕ್ಕೆ ದುಡ್ಡಿಟ್ಟು ಸಂಬಳ ಕೊಟ್ಟು ಒಬ್ಬಾಕೆನ ಇಟ್ಕೊಂಡ್ರೆ ಪುಷ್ಪಲತಾ ಅಂತ ಹೆಣ್ಮಗಳು ಬಟ್ಟೆ ಒಗ್ದಂಗೆ ಹೋಗ್ದ ನಾಯಿನ ಸಾಯಿಸ್ಬಿಟ್ಟು ದರ ದರ ಅಂತ ಹೇಳ್ಕೊಂಡು ಹೋಗ್ತಾರೆ. ಅಯ್ಯೋ, ಕರುಣೆ ಅನ್ನೋದೇ ಇಲ್ದಂಗೆ ಆಗ್ಬಿಟ್ಟಿದೆ ಈಗಿನ ಪ್ರಪಂಚದಲ್ಲಿ. ಮುಂದಿನ ಸುದ್ದಿ ನಟ ದರ್ಶನ್ಗೆ ಸಂಬಂಧಪಟ್ಟಿರೋದು. ನಟ ದರ್ಶನ್ ವಿರುದ್ಧ ಇಂದೇ ಚಾರ್ಜ್ ಫ್ರೇಮ್ ಆಗುತ್ತೆ. ವಕೀಲರು ಹೇಳಿದಂತೆ ಉತ್ತರ ಕೊಡ್ತಾರಾ ದರ್ಶನ್? ಶನಿವಾರ ಜೈಲಿಗೆ ಹೋಗಿದ್ದ ದರ್ಶನ್ ಪರ ವಕೀಲರು ಚಾರ್ಜ್ ಫ್ರೇಮ್ ವೇಳೆ ಹೇಗೆ ಉತ್ತರಿಸಬೇಕು ಅಂತ ವಕೀಲರು ಹೇಳಿದ್ದಾರೆ. ಮಾತುಕತೆ ನಡೆಯುತ್ತೆ. ಸೊ ವಕೀಲರು ಹೇಳಿದಂತೆ ಸಮಾಧಾನದಿಂದ ಉತ್ತರ ಕೊಡ್ತಾರಾ ದಾಸ? ಒಂದು ವೇಳೆ ದರ್ಶನ್ ಆರೋಪ ತಪ್ಪೊಪ್ಪಿಕೊಂಡರೆ ಶೀಘ್ರವೇ ಶಿಕ್ಷೆ ಪ್ರಕಟವಾಗುವಂತಹ ಸಾಧ್ಯತೆ ಇದೆ. ಬಟ್ ಆ ಥರ ಆಗಲಿಕ್ಕೆ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಬ್ರೇಕಿಂಗ್ ನ್ಯೂಸ್ ಇದೆ, ಬನ್ನಿ ನೋಡೋಣ. ಕೋರ್ಟ್ನಲ್ಲಿ ನಡೆಯುತ್ತೆ ದಾಖಲೆಗಳ ಪರಿಶೀಲನೆ, ಪೊಲೀಸ್ ವರದಿ, ಸಾಕ್ಷ್ಯಪತ್ರಗಳು ಮತ್ತು ಹೇಳಿಕೆಗಳ ಪರಿಶೀಲನೆ, ಸಾಕ್ಷ್ಯಗಳ ಅಸ್ತಿತ್ವ ಬಗ್ಗೆ ಕೋರ್ಟ್ನಲ್ಲಿ ಪರಿಶೀಲನೆ ನಡೆಯುತ್ತೆ. ಕೋರ್ಟ್ಗೆ ಹಾಜರಾಗ್ತಾರೆ ಇವತ್ತು ದರ್ಶನ್ ಅಂಡ್ ಗ್ಯಾಂಗ್. ಸರಿಯಾಗಿ 2:45 ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದೆ. ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿದಂತೆ 6 ಜನ ಆರೋಪಿಗಳು ಇವತ್ತು ಸೆಷನ್ ಕೋರ್ಟ್ಗೆ ಹಾಜರಾಗ್ತಾರೆ. ಜೈಲಿನ ಚೆಕ್ ಪೋಸ್ಟ್ ಬಳಿ 3 PSIಗಳನ್ನ ನಿಯೋಜನೆ ಮಾಡಲಾಗಿದೆ. ಖುದ್ದು ಕೋರ್ಟ್ಗೆ ಹಾಜರಾಗ್ತಾರೆ. ಈ ಹಿಂದೆ ದರ್ಶನ್ ಪರ ವಕೀಲರು ಅವರನ್ನ ಭೇಟಿ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳಬೇಕು ಏನ್ ಹೇಳಬಾರ್ದು ಅಂತ ಅದು ಅವರಿಗೆ ಇರುವಂತಹ ಹಕ್ಕು ಅಧಿಕಾರ. ಈ ವೇಳೆ ದರ್ಶನ್ ಈ ಒಂದು ಸಾಕ್ಷ್ಯಗಳ ವಿಚಾರದಲ್ಲಿ ಆಧಾರದ ಮೇಲೆ ಏನು ಆರೋಪಿ ವಿರುದ್ಧ ಆರೋಪಗಳನ್ನ ನಿಗದಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ದರ್ಶನ್ ಏನಾದರೂ ತಪ್ಪೊಪ್ಪಿಕೊಳ್ತಾರಾ ಅಥವಾ ಇಲ್ವಾ, ಯಾವ ರೀತಿ ನಡೆಯುತ್ತೆ ಒಟ್ಟಾರೆ ಈ ಒಂದು ವಿಚಾರಣೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಹಿಂದೆ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಲಾಗುತ್ತೆ. ಖುದ್ದು ಕೋರ್ಟ್ಗೆ ಹಾಜರಾಗ್ತಾರೆ ದರ್ಶನ್ ಮತ್ತು ಗ್ಯಾಂಗ್. ಬಿಗಿ ಪೊಲೀಸ್ ಬಂದೋಬಸ್ತು ಕೂಡ ಏರ್ಪಡಿಸಲಾಗಿದೆ. ವೆರಿ ಕ್ರೂಷಿಯಲ್ ಡೇ ದರ್ಶನ್ ಅವರಿಗೆ ಇವತ್ತು ಅಂತ ಅನ್ಸುತ್ತೆ. ಯಾಕೆಂದ್ರೆ ಇವತ್ತು ಚಾರ್ಜ್ ಫ್ರೇಮ್ ಆಗಲಿದೆ, ಕೋರ್ಟ್ನಲ್ಲಿ ದಾಖಲೆಗಳ ಪರಿಶೀಲನೆ ನಡೆಯುತ್ತೆ, ಹೇಳಿಕೆಗಳ ಪರಿಶೀಲನೆ ಆಗುತ್ತೆ, ಅಪರಾಧದ ಬಗ್ಗೆ ಪ್ರಾಥಮಿಕ ನಿರ್ಣಯಕ್ಕೆ ಸಾಕ್ಷ್ಯ ಇದೆಯಾ ಅನ್ನೋದರ ಬಗ್ಗೆ ಕೂಡ ನೋಡಲಾಗುತ್ತೆ. ಪರಿಶೀಲನೆ ಬಳಿಕ ದೋಷಾರೋಪಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತೆ. ಸಾಕ್ಷ್ಯಗಳ ಆಧಾರದ ಮೇಲೆ ಆರೋಪಿ ವಿರುದ್ಧ ಆರೋಪ ಪಟ್ಟಿಯನ್ನ ನಿಗದಿ ಮಾಡಲಾಗುತ್ತೆ. ಯಾವ ವಿಭಾಗದ ಅಡಿಯಲ್ಲಿ ಆರೋಪ ನಿಗದಿಪಡಿಸಬೇಕು ಅಂತ ಕೂಡ ತೀರ್ಮಾನಿಸಲಾಗುತ್ತೆ. ಕೊನೆಗೆ ಆರೋಪಿ ಮುಂದೆ ಅವರ ಮೇಲೆ ಇರುವಂತಹ ಆರೋಪವನ್ನ ಓದಿ ಕೇಳಿಸಲಾಗುತ್ತೆ. ಸೊ ಸರಿಯಾಗಿ 2:45 ಸೆಷನ್ ಕೋರ್ಟ್ಗೆ ದರ್ಶನ್ ಅವರನ್ನ ಕರೆದುಕೊಂಡು ಬರುವಂತಹ ಸಾಧ್ಯತೆ ಇದೆ. ಪಾಪ ಡಿ ಬಾಸ್ಗೆ ಡಿ ಡೇ. ಇದು ಇವತ್ತಿನ ಲಂಚ್ ಟೈಮ್. ನಾಳೆಯ ಲಂಚ್ ಟೈಮ್ನಲ್ಲಿ ಮತ್ತೆ ಸಿಗೋಣ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366 111 999.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದು.